ಕನ್ವರ್ಟ್ ಬ್ರಾಹ್ಮಣ ಇದೆಯಾ, ಕನ್ವರ್ಟ್ ಆಗ್ಬಿಡ್ತೀಯ. ಹಾಂ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡ್ರೆ ನಾನೇನು ಮಾಡಲಿ? ಹಾಂ, ಏ ಕೇಳಪ್ಪ, ಇಲ್ಲಿ ಸರ್ಕಾರ ಆಪ್ಷನ್ ಕೊಟ್ಟಿರೋದಿಲ್ರಿ, ಇರೋದು ಹಿಂದೆ ಇದ್ದು ಹಿಂದೆ ಬರೆದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು.
ಅಲ್ಲ, ಸರ್ಕಾರ ಆಪ್ಷನ್ ಕೊಡೋದು ಬೇಡ ಅಂತ ಸರ್ ಅವರು. ಅಲ್ಲ, ಅವ್ರು ಹೇಳೋದು ಸರ್ಕಾರ ಆಪ್ಷನ್ ಅವ್ರು ಬರ್ಕೊಳ್ಳಿ.
ಕಾಂತರಾಜ್ ವರದಿ ಇತ್ತಲ್ಲ, ಅದ್ರಲ್ಲಿ ಬರೀಸಿದ್ರು ಇವೆಲ್ಲ. ಈಗ ಒಕ್ಕಲಿಗ ಲಿಂಗ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು ಅಂತ ಬರ್ಕೊಂಡ್ರೆ ನಾವು ಜವಾಬ್ದಾರರ? ಹಾಂ,
ಇದು ಸ್ವಯಂ ಪ್ರೇರಿತರಾಗಿ ಅವರೇ ಹೇಳಿದರು ಆ ಥರ.
ಅವರೇ ಅವರೇ ಹೇಳಿ ಬರ್ಕೊಂಡಿರೋದು.
ಈಗ ಅದನ್ನು ನೀವು ಮಾಡಿಫೈ ಮಾಡಿ ತೆಗೆದಾಕಿದ್ದಾರೆ.
ಬಟ್
ಈಗ ನಾವು ತೆಗ್ದಾಕಿದ್ದೀವಿ ನಂಬರ್ ಒನ್. ಅದಂದರೆ ನಾನಂದರೆ ಕಮಿಷನ್ ಆಯೋಗ ತೆಗೆದಾಕಿದೆ.
ಆಯೋಗ ಆಯೋಗ.
ಈಗ ನೀ ಏನು ಹೇಳ್ತೀಯ ಅದನ್ನು ಬರ್ಕೋತೀವಿ ನಾವು. ನೀನು ಒಕ್ಕಲಿಗ ಅಂತ ಹೇಳ್ತೀಯ, ಬ್ರಾಹ್ಮಣ ಅಂತ ಹೇಳ್ತೀಯ, ಕ್ರಿಶ್ಚಿಯನ್ ಅಂತ ಹೇಳ್ತೀಯ, ಲಿಂಗಾಯತ ಅಂತ ಹೇಳ್ತೀಯ, ಬರ್ಕೋತೀವಿ. ನೀ ಹೇಳ್ದದು ಬರ್ಕೋತೀವಿ. ಜಾತಿ ಹೊಡೆಯೋದು ಹೆಂಗೆ? ಹಾಂ, ಎಲ್ಲಪ್ಪ ನೀನು ಹೇಳು, ನೀನು ನೀನು ನಿನಗೆ ಅರ್ಥ ಆಯ್ತಾ?
ಇಲ್ಲ, ಇದರಲ್ಲಿ ಜಾತಿ ನಮ್ಗೆ ಅರ್ಥ ಆಗಿದೆ ಸರ್, ಅರ್ಥ ಆಗಿದೆ.
ಈಗ ನೀ ಹೇಳ್ದದು ಬರ್ಕೋತೀವಿ.
ಹೌದು,
ಜಾತಿ ಹೊಡೆಯೋದು ಹೆಂಗೆ? ಹಾಂ, ಸಿ ರಾಜಕೀಯವಾಗಿ ಏನಾರು ಹೇಳೋದು, ಜನಗಳಿಗೆ ದಾರಿ ತಪ್ಪಿಸೋದಂಥ ಕೆಲಸ ಮಾಡೋದು. ಈಗ ನೀನಂತ ನೀನೇ ದಾರಿ ತಪ್ಪಿಟ್ಟಿದೀಯ.
ಆನ್ಲೈನ್ ದಾರಿ
ಹೌದು, ಮತ್ತೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ,
ಅಲ್ಲ, ಅವ್ರು ಹೇಳಿದ್ನ
ಅಲ್ಲ, ಅವ್ರು ಹೇಳಿರೋದನ್ನ ಕಮ್ಯುನಿಕೇಟ್ ಮಾಡ್ತಾ ಇದೀವಿ ಸರ್ ಅಷ್ಟೇ.
ಅವ್ರು ಹೇಳಿರೋದಂದ್ರೆ ಜಾತಿ ನಿನಗೆ ಅನಲೈಸ್ ಮಾಡೋಕ್ಕೆ ಶಕ್ತಿ ಇಲ್ಲ ನಿನಗೆ, ಅಲ್ವಾ?
ಅವ್ರು ಹೇಳಿರೋದನ್ನ ಕಮ್ಯುನಿ
ಅಲ್ಲ, ಶಕ್ತಿ ಇದೆ, ಬಟ್
ಹೇಗೆ
ಅಲ್ಲ, ಅನಲೈಸ್ ಅಲ್ಲ ಸರ್, ಅವ್ರು ಹೇಳಿರೋದನ್ನ
ರಿಯಾಕ್ಟ್ ಕೇಳಬೇಕಲ್ಲ ಸರ್.
ಅದು
ಅವ್ರು ಹೇಳಿರೋದು ಕೇಳ್ತಾ ಇದ್ದೀನಿ, ಕಮ್ಯುನಿಕೇಟ್
ಕಮ್ಯುನಿಕೇಟ್ ಮಾಡ್ತಾ ಇರೋದು ಸರ್.
ಬೇರೆಯಪ್ಪ. ನನ್ನ ನನ್ನ
ಮಾಡ್ತಾ ಇದ್ದೀನಿ.
ಕಮ್ಯುನಿಕೇಶನ್ ಅಷ್ಟೇ ಸರ್ ಇದು.
ನಿನಗೆ ಅರ್ಥ ಆಗಿದೆಯಾ? ಓಲಿ
ಹಾ, ಅರ್ಥ ಆಗಿ
ನನಗೆ ಅರ್ಥ ಆಗಿದೆ ಸರ್, ನಮಗೆ ಅರ್ಥ ಆಗಿದೆ.
ನಾವು ಜಾತಿ ಹೊಡಿತಾ ಇದ್ದೀವ?
ಇಲ್ಲ, ನಾವು ಜೀವ ಜಾತಿ ಹೊಡಿತಾ ಇಲ್ಲ.
ಹೊಡಿತಿಲ್ಲ, ಕನ್ಸಿಡರ್ ಮಾಡ್ತೀರಾ ಅಂತ.
ಹಂಗೆ ದಯಮಾಡಿ ಹಂಗೆ ಬರೀರಿ, ಜಾತಿ ಹೊಡಿತಾ ಇಲ್ಲ ಅಂತ ಬರೀರಿ.
ಹಾಂ, ಅಲ್ಲಲ್ಲ, ಬಟ್.
ಸರಿ.